ನಿಮ್ಗೆ ಮುಂಚೆನೇ ಅದ್ರ ಬಗ್ಗೆ ಐಡಿಯಾ ಇತ್ತಾ, ಅಷ್ಟೊಂದು ಮೈನಸ್ ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ನಾನು ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿಸ್ಬೇಕು ಅಂತ?
ಹೌದು, ಓದಿರ್ತೀವಲ್ಲ, ರಿಸರ್ಚ್ ಮಾಡಿದಾಗ ಓದಿರ್ತೀವಿ ಚಿಕ್ಕ ಪುಟ್ಟ.
ಹ್ಞೂ ಹ್ಞೂ
ಆಮೇಲೆ ಯಾರು ಬೇರೆಯವ್ರು ಹೋಗಿದ್ರೆ ಅವ್ರ ಹತ್ರ ಒಂದ್ಸಲಿ ಮಾತಾಡಿರ್ತೀವಿ ಹೆಂಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಈಗ ಆ ಜರ್ನಿ ಮಾಡಬೇಕು ಅಂದರೆ ನಲವತ್ತೈದು ದಿವಸ ನೀವು ಟೈಮ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿಂದ ಬ್ಯಾಂಕಾಕ್ ಹೋಗಿ ಬ್ಯಾಂಕಾಕಿಂದ ಮಂಗೋಲಿಯಾ ಹೋದೆ.
ಹ್ಞೂ
ಮಂಗೋಲಿಯಾ ಪ್ರಪಂಚದ ಅತ್ಯಂತ ಥಂಡಿ ರಾಜಧಾನಿ. ಅಲ್ಲಿ ವರ್ಷದಲ್ಲಿ ಆರು ತಿಂಗಳು ಮೈನಸ್ ಫಾರ್ಟಿ ಫೈವ್ ಇರುತ್ತೆ, ವರ್ಲ್ಡ್ಸ್ ಕೋಲ್ಡೆಸ್ಟ್ ಕ್ಯಾಪಿಟಲ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಜರ್ನಿ ಮಾಡಿಕೊಂಡು ಬಾಡಿನ ಅಕ್ಲಮಟೈಸ್ ಮಾಡಿ ಸ್ಲೋಲಿ ಮೇಲೆ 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 ಹೋಗಿ ರಷ್ಯಾ, ಮಂಗೋಲಿಯಾಯಿಂದ ರಷ್ಯಾಗೆ ಟ್ರೈನಲ್ಲಿ ಹೋಗಿ ಅಲ್ಲಿಂದ ವರ್ಲ್ಡ್ಸ್ ಕೋಲ್ಡೆಸ್ಟ್ ಸಿಟಿ ಇದೆ ಯಾಕೂಟ್ಸ್ ಅಂತ, ಯಾಕೂಟ್ಸ್ಗೆ ಹೋಗಿ ಅಲ್ಲಿ ಉಳಿದು ಅಲ್ಲಿ ಅಕ್ಲಮಟೈಸ್ ಆಗಿ ಮೈನಸ್ ಫಿಫ್ಟಿ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಒಮಿಯೋಕಾನ್ಗೆ ವರ್ಲ್ಡ್ಸ್ ಮೋಸ್ಟ್ ಡೇಂಜರಸ್ ಹೈವೇ ಇದೆ. ಅಲ್ಲಿ ಹೆಂಗೆ ಅಂದರೆ ಮೈನಸ್ ಸಿಕ್ಸ್ಟಿ ಇರುತ್ತೆ ಹೈವೇ.
ಹ್ಞೂ
ನಿಮ್ಮ ಕಾರ್ ಏನಾದ್ರು ಹೀಟರ್ ಆಫ್ ಆಗಿ ಅಥವಾ ಗಾಡಿ ಗಿಡಿ ನಿಂತೋಗ್ಬಿಟ್ರೆ ಅರ್ಧ ಗಂಟೆ ಸತ್ತೋಗ್ಬಿಡ್ತೀರ ನೀವು. ಯಾರು ಅದಕ್ಕೆ ಅಲ್ಲಿ ಯಾರೂ ಒಬ್ಬರೇ ಗಾಡಿ ಓಡಿಸಲ್ಲ. ಲಾರಿ ಹೋದರೂ ಇಬ್ಬಿಬ್ಬರು ಒಟ್ಟಿಗೆ ಹೋಗ್ತಾರೆ, ಕಾರಲ್ಲಿ ಹೋದರೂ ಇಬ್ಬಿಬ್ಬರು ಒಟ್ಟಿಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಬೈಕಿಗೆಲ್ಲ ಮರ್ತೋಗಿ, ಬೈಕೆಲ್ಲ ಅಲ್ಲಿ ಇಲ್ವೇ ಇಲ್ಲ. ಸೊ ನೀವು ಓಡಾಡಬೇಕು ಅಂದರೆ ಆ ಹೈವೇಲೇ ಸತ್ತೋಗ್ಬೋದು ನೀವು ಕಾರ್ ಕೆಟ್ಟೋದ್ರೆ.
ಅಂದರೆ ನಿಮ್ಮ ಮೈಂಡ್ಸೆಟ್ ಹೇಗಿರುತ್ತೆ? ಈಗ ಗೊತ್ತಿರುತ್ತೆ ನಿಮಗೆ ಇಂತಿಂಥ ಪ್ರಾಬ್ಲಮ್ ಆದರೆ ಹೀಗೀಗ ಆಗತ್ತೆ ಅಂತ ಹೇಳಿ, ನೀವು ಯಾವ ರೀತಿ ಪ್ರಿಪೇರ್ ಆಗಿರ್ತೀರಾ?
ಪ್ರಿಪೇರ್ ಅಂದರೆ ನೋಡಿ, ಈಗ ಫಿಸಿಕಲಿ ಈಗ ಮಂಗೋಲಿಯಲ್ಲಿ ಫುಲ್ ಶಾಪಿಂಗ್ ಮಾಡಿದೆ.
ಓಕೆ.
ಏನಂದರೆ ಇದಕ್ಕೆ ಕ್ಯಾಮೆಲ್ ಬಟ್ಟೆಗಳನ್ನ ಹಾಕೋಬೇಕು. ಕ್ಯಾಮೆಲ್ ಹುಲ್ಲಿಂದ ಮಾಡಿರುವಂಥ, ನಮ್ಮದು ಶೀಪಿಂದ ಮಾಡ್ತೀವಲ್ಲ ಆ ಹುಲ್ಲು ಸಾಕಾಗಲ್ಲ ಥಂಡಿಗೆ.
ಹ್ಞೂ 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 ಹ್ಞೂ
ಹನ್ನೊಂದು ಹನ್ನೆರಡು ಲೇಯರ್ ಬಟ್ಟೆ ಹಾಕಬೇಕು, ಒಂದು ಎಂಟು ಒಂಬತ್ತು ಕೆ ಜಿ ಬಟ್ಟೆ ಹಾಕಬೇಕು.
ಹ್ಞೂ ಹ್ಞೂ
ಮತ್ತು ಶೂ ಇಷ್ಟಿಷ್ಟು ಹತ್ರ ಇರುತ್ತೆ, ಆ ಶೂ ಒಳಗೆ ರೈನ್ ಡಿಯರ್ದು ಫರ್ ಇರುತ್ತೆ, ಶೂ ಸೋಲ್ ಇಷ್ಟು ದಪ್ಪ ಇರುತ್ತೆ.
ಹ್ಞೂ ಹ್ಞೂ
ಒಂದ್ಸಲಿ ಮಂಗೋಲಿಯಾ ದೇವಸ್ಥಾನದೊಳಗೆ ಶೂ ಹಾಕೊಂಡು ಹೋಗಿದ್ದೆ. ನಮ್ಮಲ್ಲೆಲ್ಲರೂ ಕಾಮೆಂಟ್ ಮಾಡ್ತಾಯಿದ್ರು, ಏನ್ರಿ ದೇವಸ್ಥಾನದೊಳಗೆ ಶೂ ಹಾಕೊಂಡು ಹೋಗ್ತೀರಾ, ಮರ್ಯಾದೆ ತೆಗಿತಾ ಇದ್ದೀರಾ ನಮ್ಮದು ಅಂದರು. ಅಲ್ಲೆಲ್ಲ ಯಾರೂ ಶೂ ತೆಗಿಯೋಕ್ಕಾಗೋದಿಲ್ಲ, ಶೂ ತೆಗೆದು ಸತ್ತೋಗ್ಬಿಡ್ತೀರಾ.
ಶೂ ತೆಗೆದ್ಬಿಟ್ರೆ.
ಯಾಕಂದರೆ ಫೀಟ್ ಥಂಡಿ ಆದರೆ ನೆತ್ತಿಗಿರುತ್ತೆ ಥಂಡಿ.
ಹ್ಞೂ ಹ್ಞೂ
ಸೊ ಅಲ್ಲಿ ನೀವು ಶೂ ತೆಗಿತೀನಿ ದೇವಸ್ಥಾನದಲ್ಲೂ ಅಂದರು ತೆಗಿಯಕ್ಕೆ ಬಿಡಲ್ಲ ನಿಮ್ಮನ್ನು.
ಅಂಥ ಪ್ಲೇಸ್ಗಳಲ್ಲೆಲ್ಲ ಹೋದಾಗ ನಿಮಗೇನಾದರೂ ಭಯ ಆಗತ್ತಾ? ಅಂದರೆ ತುಂಬ ಲೋ ಡಿಗ್ರಿ ಟೆಂಪ್ರೇಚರ್ ಇರುತ್ತೆ ಅಥವಾ ಬೇರೆ ಬೇರೆ ಏನೇನೋ?
ಅಲ್ಲ, ಬರೀ ಇಷ್ಟೇ ಅಲ್ಲ, ಸಿ ಇದು ಪ್ರಾಕೃತಿಕವಾಗಿ ಬರುವಂತಹ ಭಯಗಳು ಅಥವಾ ಸಂದರ್ಭಗಳು.
ಹ್ಞೂ ಹ್ಞೂ ಈಗ ಕೋಲ್ಡೆಸ್ಟ್ ಸಿಟಿ ಬಗ್ಗೆ ಮಾತಾಡಿದ್ರಿ, ಮತ್ತು ಹಾಟೆಸ್ಟ್ ಪ್ಲೇಸ್ಗೂ ಕೂಡ ಹೋಗಿದ್ದೆ ಅಂತ ಹೇಳಿದ್ರಿ. ಅಲ್ಲಿನ ಪ್ರಿಪ್ರೇಷನ್ ಹೇಗಿತ್ತು, ಅಲ್ಲಿ ಹೇಗೆ ಹೋಗಿದ್ರಿ ಅಂತ?
Hottest place in the world ಇರೋದು ಗಂದೋಮ್ ಮಿರಿಯನ್ ಅಂತ ಇರಾನಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ಹೋಗೋದು ಬಹಳ ಕಷ್ಟ. ಕೆರ್ಮಾನ್ ಡೆಸರ್ಟ್, ಲೂತ್ ಡೆಸರ್ಟ್ ಅಂತಿದೆ. ಅಲ್ಲಿ ಒಬ್ರು ಯಾರೋ ಅಲ್ಲಿ ಲೋಕಲ್ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು. ಅವ್ರ ಜೊತೆಗೆ ಹೆಂಗೋಗ್ಬೇಕು ಅಂದರೆ ಟೈರ್ದು ಏರ್ ಪ್ರೆಷರ್ನ ಫಿಫ್ಟಿ ಪರ್ಸೆಂಟ್ ಮಾಡ್ಕೋಬೇಕು.
ಹ್ಞೂ
ಅದಾದಮೇಲೆ ಪ್ರತಿ ಹದಿನೈದು ನಿಮಿಷಕ್ಕೆ ತಲೆ ಮೇಲೆ ಅರ್ಧ ಲೀಟ್ರ್ ನೀರು ಸುರ್ಕೋಬೇಕು. ಆಮೇಲೆ ಟೈ ತಲೆಗೆ ಪೇಟ ಕಟ್ಟಿರಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಫ್ಯೂಯಲ್ ಎಲ್ಲ ಎಕ್ಸ್ಟ್ರಾ ತೊಗೊಂಡೋಗ್ಬೇಕು. ಫೋನ್ ಇಲ್ಲ, ಇಂಟರ್ನೆಟ್ ಇಲ್ಲ, ಸ್ಯಾಟಲೈಟ್ ಫೋನ್ ವರ್ಕ್ ಆಗ ಏನೂ ವರ್ಕ್ ಆಗಲ್ಲ ಅಲ್ಲಿ. ಆ ವಾ ಅಲ್ಲಿ ಹೆಂಗೆ ಎಷ್ಟು ಬಿಸಿಲಿರುತ್ತೆ ಅಂದರೆ ಬೆಳಗ್ಗೆ ಕಲ್ಲಿನ ಕಲರು ಹಸಿರಿದ್ರೆ ಮಧ್ಯಾಹ್ನಕ್ಕೆ ಕಪ್ಪಾಗಿರುತ್ತೆ, ಸಂಜೆ ಅಷ್ಟೊತ್ತಿಗೆ ಆ ಕಲರ್ ಚೇಂಜ್ ಆಗ್ತಿರುತ್ತೆ ಬಿಸಿಲಿಗೋಸ್ಕರ.
ಹ್ಞೂ ಹ್ಞೂ
ಯಾಕೆಂದರೆ ಅವೆಲ್ಲ ವಾಲ್ಕ್ಯಾನಿಕ್ ಝೋನ್ಸು.
ಓಕೆ,
ನೀವು ಪ್ರಕೃತಿಯ ಕೆಲವು ಜಾಗಗಳನ್ನ ನೋಡಿದಾಗ ಇದು ಹಿಂಗೂ ಇದೆಯಾ, ಈ ಥರನೂ ಇದ್ದಾರಾ ಜನ, ಈ ಥರನೂ ಜಾಗಗಳಿದೆಯಾ, ನಮಗೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ.
ನಿಜ.
ಸೊ ಈ ಥರ ಜಾಗಕ್ಕೆ ಹೋದಾಗ, ಗಂಧಂಬೆರಿಯನ್ಗೆ ಹೋದಾಗ ನೋಡಿ, ಅಲ್ಲಿ highest recorded temperature plus seventy.
ಓ ಮೈ, ನಮಗೆ ಇಲ್ಲಿ ಒಂದು ತರ್ಟಿ ಫೈವ್ ಆಯಿತು ಅಂತ ಅಂದ್ರೇ ತಡೆಯೋಕ್ಕಾಗಲ್ಲ.
ಹಾಂ ಹೌದು, ಪ್ಲಸ್ ಸೆವೆಂಟಿಲಿ ಬದುಕ್ತಾರೆ.
ಹಾಂ
ಆದರೆ ಅಲ್ಲಿ ಜನ ಇಲ್ಲ, ಅದು ಅನ್ಹ್ಯಾಬಿಟೇಟೆಡ್ ಪ್ಲೇಸು. ಇನ್ನೊಂದು ಜಾಗ ಇದೆ, ಯಾವುದು ದನಕಲ್ ಡಿಪ್ರೆಷನ್ ಇಥಿಯೋಪಿಯಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಪ್ಲಸ್ ಸಿಕ್ಸ್ಟಿಲಿ ಜನ ಬದುಕ್ತಾರೆ. ಅವ್ರ ಜೊತೆಗೆ ಬದುಕಿದ್ದು, ಅವ್ರೇನು ಊಟ ಮಾಡ್ತಾರೆ. ಆಮೇಲೆ ನೋಡಿ, ಒಂದ್ಸಲ ಯೋಚನೆ ಮಾಡಿ ಅವ್ರ ಲೈಫ್ ಎಷ್ಟು ಡಿಫಿಕಲ್ಟ್ ಆಗಿರುತ್ತೆ ಅಂತ. ಬೆಳಗ್ಗೆ ಹೊತ್ತು ಹೆಣ್ಣು ಮಕ್ಕಳು ಕತ್ತೆ ಮೇಲೆ ಎರಡು ಬಕೆಟ್ ಕಟ್ಕೋತಾರೆ, ಪ್ಲಾಸ್ಟಿಕ್ ಬಕೆಟು.
ಹ್ಞೂ ಹ್ಞೂ
ಐವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ಬೇಕು ನೀರು ತರೋದಕ್ಕೆ.
ಅಂತ ಬಿಸಿಲಲ್ಲಿ
ಬೆಳಗ್ಗೆ ಹೋದರೆ ರಾತ್ರಿ ಬರ್ತಾರೆ.
ನಾವು ತುಂಬ ಲಕ್ಕಿ ಅಂತ ಹೇಳ್ಬೋದು ಇಲ್ಲಿನವರು.
ಅದಕ್ಕೆ ನಾವು ಹೇಳೋದು ನೀರು ಉಳಿಸ್ಬೇಕು. ನಮ್ಗೆ ಇವೆಲ್ಲ ಹೋದಾಗ ಗೊತ್ತಾಗತ್ತೆ ಒಂದೊಂದು ಹನಿಯ ಮಹತ್ವ.
ನಿಜ.
ಅಂಥ ಜನಗಳನ್ನ ನೋಡ್ ಕಣ್ಣಲ್ಲಿ ನೀರು ಬಂತು ನನಗೆ ನೋಡ್ತಾ ಅವ್ರನ್ನ. ಅವ್ರು ಊಟ ಮಾಡೋದನ್ನ ನೀವು ನೋಡ್ಬಿಟ್ರೆ ನನಗೆ ಆಗ್ತಲ್ಲ, ಅವ್ರು ಊಟ ಮಾಡ್ತಾರೆ, ಆ ಊ ಆ ಊಟಗಳು ನೋಡೋಕ್ಕಾಗಲ್ಲ ನನಗೆ.
ಹೇಗೆ ನಿಮ್ಮ ಫುಡ್ ಸಿಸ್ಟಮ್ ಇಲ್ಲ? ಯಾಕೆಂದರೆ ಅವ್ರವ್ರದ್ದು ಬೇರೆ ಬೇರೆ ಫುಡ್ ಇರುತ್ತೆ, ಲ್ಯಾಂಗ್ವೇಜ್ ಬೇರೆ ಇರುತ್ತೆ, ಕೆಲವೊಂದು ಕಡೆ ಇಂಗ್ಲೀಷ್ ಮಾತನಾಡೋಕ್ಕಾಗಲ್ಲ, ಬರಲ್ಲ ಇಂಥ ಪ್ಲೇಸ್ಗಳಿಗೆ ಹೋದಾಗ. ಹೇಗೆ ಮ್ಯಾನೇಜ್ ಮಾಡ್ತೀರಾ ಈ ಫುಡ್ ಆಗಿರ್ಬೋದು ಅಥವಾ ಲ್ಯಾಂಗ್ವೇಜ್ ಆಗಿರ್ಬೋದು?
ಸೊ ಈ ಥರ ಜಾಗಗಳಲ್ಲಿ ಏನಾಗುತ್ತೆ ಅಂದರೆ ಊಟ ತಿಂಡಿ ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಇವಾಗ.
ಹ್ಞೂ ಹ್ಞೂ
ಈಗ ಮಂಗೋಲಿಯಾಲಿ ನೊಮ್ಯಾಡ್ಸ್ ಜೊತೆಗಿದ್ದೆ ಕೆಲವು ದಿವಸಗಳು. ನೊಮ್ಯಾಡ್ಸ್ ಹೆಂಗೆ ಬದುಕ್ತಾರೆ ಅಂದರೆ ಮೈನಸ್ ಫಾರ್ಟಿ ಫೈವಲ್ಲಿ ಕಾಡಲ್ಲಿರ್ತಾರೆ.
ಓಕೆ.
ಅವ್ರದ್ದು ಯುರ್ತ್ ಅಂತ ಒಂದು ಜಾಗ ಇರುತ್ತೆ. ಅವ್ರು ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ ಊಟ ಮಾಡುವಂತಹ ಜಾಗ ಯಾವುದು ಒಲೆ ಇರುತ್ತಲ್ಲ, ಅದೇ ಒಲೆಯಲ್ಲಿ ಮನೆ ಕೂಡ ಹೀಟ್ ಆಗಬೇಕು, ಆ ಥರ ಸಿಸ್ಟಮ್ ಮಾಡ್ಕೊಂಡಿರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬದುಕ್ತಾ ಇರ್ತಾರೆ.
ಹ್ಞೂ ಹ್ಞೂ
ನಾವು ಅನ್ಕೋತೀವಿ ಇಲ್ಲಿ ನಾವು ಎ ಸಿ ಹಾಕ್ಬೇಕು ಮಕ್ಕಳಿಗೆ, ಹಂಗೆ ಬದುಕಿಸ್ಬೇಕು ಅಂದರೆ ಅವ್ರ ಇಮ್ಯೂ ಅವ್ರಿಗೇನೋ ತೊಂದರೆ ಆಗ್ಬಾರ್ದು, ಧೂಳ್ಗೆ ಹೋಗ್ಬಾರ್ದು, ಡಸ್ಟ್ಗೆ ಹೋಗ್ಬಾರ್ದು ಅಂತ. ಅಲ್ಲಿ ಹೆಂಗೆ ಬದುಕ್ತಾರೆ ಮಕ್ಕಳು ಅಂದರೆ ಯಾಕೂಟ್ಸಲ್ಲೆಲ್ಲ ಮಕ್ಕಳನ್ನ ಡೆಲಿಬ್ರೇಟ್ಲಿ ಅಪ್ಪ ಅಮ್ಮಂದ್ರು ರೆಸ್ಟೋರೆಂಟ್ ಒಳಗೆ ಕೂತ್ರೆ ಆರು ತಿಂಗಳು ಮಗುನ ಜೋಲಿಲಿ ಬಟ್ಟೆ ಕಟ್ಟಿ ಮೈನಸ್ ಸಿಕ್ಸ್ಟಿಲಿ ಆಚೆ ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ನೆಕ್ಸ್ಟ್ ದೊಡ್ಡವನು ಆದರೆ ಅವನು ಅದೇ ಅದೇ ಎನ್ವಿರಾನ್ಮೆಂಟಲ್ಲೇ ಬದುಕಬೇಕಲ್ಲ.
ನಿಜ.
ಇವತ್ತಿಂದನೇ ಅವನ್ನ ತಯಾರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಮನುಷ್ಯರು ತುಂಬ ಗಟ್ಟಿ ಒಂದೊಂದು ಕಡೆ. ಮಂಗೋಲಿಯಲ್ಲಿ ಅವ್ರ ಜೊತೆ ಬದುಕ್ತಾನಲ್ಲ ಅವ್ರು ಹಿಂಗೆ ಬ ಅವ್ರ ಮ ಈಗ ನಮ್ಮ ಮನೆಗಳಲ್ಲಿ ಫ್ರಿಜ್ ಒಳಗೆ ನಾವು ಮಾಂಸ, ಹಾಲು, ಮೊಸರು ಎಲ್ಲ ಇಡ್ತೀವಿ.
ಹ್ಞೂ
ಅಲ್ಲಿ ಮಂಗೋಲಿಯಲ್ಲಿ ಆಚೆನೇ ಇಡ್ತಾರೆ.
ಅಲ್ಲೇ ಬಿಸಿ ಇರುತ್ತೆ, ಹೌದು.
ಮನೆ ಒಳಗೆ ಬಿಸಿ ಇರುತ್ತೆ, ಮನೆ ಆಚೆ ಫಾರ್ಟಿ ಫೈವ್ ಇರುತ್ತೆ. ನಮ್ಮ ಫ್ರಿಜ್ಜಿನ temperature minus eighteen to minus twenty, ಅಲ್ಲಿ ಮೈನಸ್ ಫಾರ್ಟಿ ಫೈವ್ ಆಚೆನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಊಟ ಕೇಳಿದ್ರೆ ಇಡೀ ಇದು ಕುರಿ ತಲೆ ಮತ್ತು ಇಡೀ ಶೀಪ್ ಮಾಂಸ ಹಂಗೇನೆ ಬೇಯಿಸ್ಕೊಟ್ಬಿಡ್ತಾರೆ. ಉಪ್ಪು ಇಲ್ಲ, ಖಾರ ಇಲ್ಲ, ಹಂಗೆ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಬದುಕೋರವರು. ಬಟ್ ಎಲ್ಲರೂ ಗಟ್ಟುಮುಟ್ಟಾಗಿದ್ದಾರೆ, ಎಲ್ಲರೂ ಹೆಲ್ದಿಯಾಗಿರ್ತಾರೆ. ಯಾವ ಡಾಕ್ಟರ್ ಹತ್ರ ಹೋಗಲ್ಲ, ಡಾಕ್ಟ್ರ್ ಬೇಕು ಅಂದ್ರೂ ಸಿಗಲ್ಲ ಅವ್ರಿಗೆ.
ಅಂದರೆ ಅಲ್ಲಿನ ವಾತಾವರಣಕ್ಕೆ, ಅಲ್ಲಿನ ಆಹಾರ ಪದ್ಧತಿಗೆ ಅವ್ರು ಅಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ.
ಅವರೊಬ್ಬರೇ ಅಲ್ಲ, ನಾವು ಎಲ್ಲರೂ ಅಡ್ಜಸ್ಟ್ ಆಗ್ತೀವಿ.
ಹೌದಾ?
ಅನಿವಾರ್ಯತೆ ಅನ್ನೋದು ಬಂದರೆ ಮನುಷ್ಯನಿಗೆ ನಾವೆಲ್ಲ ಈಗ ನಿಮ್ಮನ್ನೇ ಬಿಟ್ಬಿಟ್ರೆ ಒಂದು ಎಕ್ಸ್ಟ್ರೀಮ್ ಜಾಗದಲ್ಲಿ ನೀವು ಬದುಕೋಕೆ ಏನು ಬೇಕೋ ಮಾಡ್ತೀರಾ.
ನಿಜ ನಿಜ ನಿಜ.
ಅದಕ್ಕೆ ಹೇಳಿದ್ದು ಸರ್ವೈವಲ್ ಆಫ್ the fittest.
ಹ್ಞೂ
ಯಾರು ಫಿಟ್ ಆಗಿದ್ದಾರೆ ಅವ್ರು ಸರ್ವೈವ್ ಆಗ್ತಾರೆ.
ನಿಜ. ಅಂದರೆ ನಿಮ್ಗೆ ಇದರಿಂದ ಯಾರಿಂದಾರು ಸಪೋರ್ಟ್ ಸಿಗ್ತಾ? ಯಾರಾದರೂ ಈ ರೀತಿ ಮಾಡು ಅಂತ ಹೇಳಿದ್ರಾ?
ಇಲ್ಲ, ಈಗ ಶುರು ಮಾಡ್ಬೇಕಾದ್ರೆ ಯಾರ್ದು ಸಪೋರ್ಟ್ ಇರಲಿಲ್ಲ.
ಹ್ಞೂ
ಬಟ್ ಶುರು ಮಾಡಿ ವಿಯೆಟ್ನಾಂ, ಕಾಂಬೋಡಿಯಾ, ಥೈಲ್ಯಾಂಡ್ಗೆ ಹೋಗಿ ಬಂದೆ. ಒಂದು ಸೀರೀಸ್ ಶುರು ಮಾಡಿದೆ.
ಓಕೆ.
ಒಂದು ಐದಾರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು ಆವಾಗ. ಡಾಕ್ಟ್ರ್ ಬ್ರೋ ಮತ್ತು ಫ್ಲೈಯಿಂಗ್ ಪಾಸ್ಪೋರ್ಟು, ಫ್ಲೈಯಿಂಗ್ ಪಾಸ್ಪೋರ್ಟ್ನ ಆಶಾ ಕಿರಣ್ ಹಾಗೆ ಡಾಕ್ಟರ್ ಬ್ರೋನ ನೆನೆಸ್ಕೊಳ್ಳೇಬೇಕು.
ಹ್ಮ್ ಹ್ಮ್.
ಯಾಕಂದರೆ ಅವರಿಬ್ಬರು ಆ ಒಂದು ಕ್ರಿಟಿಕಲ್ ಪಾಯಿಂಟಲ್ಲೇ ನನಗೆ ಹೆಲ್ಪ್ ಮಾಡಿ ನನ್ನನ್ನು ಒಂದು ಕೊಲಾಬ್ರೇಷನ್ ವೀಡಿಯೋ ಮಾಡಿಕೊಟ್ರು ಹೊನ್ನಾವರದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಒಂದು ವೀಡಿಯೋಯಿಂದ ಏನಾಯಿತು ಅಂದರೆ ನನಗೊಂದು ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸು ತಕ್ಷಣ ಬಂದುಬಿಟ್ರು.
ಹ್ಮ್ ಹ್ಮ್.
ಆ ವಿಡಿಯೋ ಆಲ್ಮೋಸ್ಟ್ ಟೂ ಮಿಲಿಯನ್ ಹೋಗಿದೆ ಇವತ್ತು.
ಅಂದರೆ ಅವ್ರು ಹೇಗೆ ಪರಿಚಯ ಆದರು ನಿಮಗೆ?
ಪರಿಚಯ ಏನಿಲ್ಲ, ಆನ್ಲೈನಲ್ಲಿ ಹಂಗೇನೆ.
Okay okay.
C ಈಗ ಅದೇ ಒಂದು ಈಗ ಒಂದು ಮೀಡಿಯಾಲಿದ್ದರೆ ನೀವೆಲ್ಲರೂ ಮೀಡಿಯಾ ಫ್ರೆಂಡ್ಸ್ ಒಂದೇ ಥರ ಅಲ್ವಾ? ಯಾವುದೇ ಚಾನಲ್ ಇದ್ರೂ ನೀವು ನೋಡೋದು ನಮ್ಮ ಕಲೀಗ್ ಇದ್ದಂಗೆ ಅಂತ.
ಹ್ಮ್. ನಿಜ.
ಅದೇ ಥರ ಒಬ್ಬ ಯೂಟ್ಯೂಬರ್ಗೆ ಇನ್ನೊಬ್ಬ Youtuber ಕೂಡ ಒಂದು ಕಲೀಗ್ ಇದ್ದಂಗೆ.
ಹ್ಮ್ ಹ್ಮ್.
ಅವ್ರು ದೊಡ್ಡವರಾಗಿರಲಿ ಇವ್ರು ಚಿಕ್ಕವರಾಗಿರಲಿ ಡಸ್ not matter.
ಹ್ಮ್ ಹ್ಮ್.
ಅದಕ್ಕೆ ಅನ್ಸೋದು ಆ ಸಹಬಾಳ್ವೆ ಇರಬೇಕು. ನಾ ಕಲ್ತಿದ್ದು ಯೂಟ್ಯೂಬಲ್ಲಿ ಅದನ್ನು
ಅಲ್ಲ, ಒಬ್ಬ ಇನ್ನೊಬ್ಬ ಇದೇ ರೀತಿ Youtuber ಬರ್ತಿದ್ದಾನೆ ಅಂತ ಅಂದರೆ ಸಪೋರ್ಟ್ ಮಾಡೋದು ಕಡಿಮೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ಹೊಟ್ಟೆ ಕಿಚ್ಚು ಮಾಡಿಕೊಂಡು ಅಥವಾ ಇವನು ಮತ್ತೆ ಬೆಳಿಬೋದು ಅನ್ನೋಂಥದ್ದು.
ತುಂಬ ಕಮ್ಮಿ,
ಬಟ್ ಡಾಕ್ಟರ್ ಬ್ರೋ ಮತ್ತು ಫ್ಲೈಯಿಂಗ್ ಪಾಸ್ಪೋರ್ಟಿಂದ ನಿಮ್ಗೆ ಯಾವ ರೀತಿ ಸಪೋರ್ಟ್ ಸಿಕ್ತು ಅಂತ?
ತುಂಬ ಅವರು ನೋಡಿ ನಿಶ್ ನಿಷ್ಕಲ್ಮಶವಾದ ಮನಸ್ಸುಗಳು ಒಟ್ಟಿಗೆ ಬಂದಾಗ ಏನು ಬೇಕೋ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇಂಥವರೇ ಕಾರಣ.
ಹ್ಮ್.
ಈಗ ಆಶಾ ಕಿರಣ್ ಆಗಲಿ ಯಾರೇ ಆಗಲಿ ಅವ್ರಿಗೆ ಯಾವುದೇ ರೀತಿಯ ಮೀಡಿಯಾ ಎಕ್ಸ್ಪೀರಿಯನ್ಸ್ ಇಲ್ಲ ಅಥವಾ ಏನಿಲ್ಲ. ಅವರು ಟ್ರಾವೆಲರ್ಸ್ ಆಗಿ ನೂರು ದೇಶ ನೋಡಿದ್ದಾರೆ, ನಿಜವಾದ ಲೆಜೆಂಡ್ಸ್ ಅವ್ರು ಆ್ಯಕ್ಚುಲಿ.
ಹ್ಮ್ ಹ್ಮ್. ಹೌದು.
ಇನ್ನೊಬ್ಬರು ನಿಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ಬೋದು ಅಂದರೆ ಅವ್ರು ನಿಜವಾಗ್ಲು, ಯಾಕೆಂದರೆ ಆ ಥರ ಪರ್ಸನಾಲಿಟೀಸ್ ನಿಮ್ಗೆ ಸಿಗೋದೇ ಇಲ್ಲ.
ಹ್ಮ್.
ತೊಂಬತ್ತೊಂಬತ್ತು ದೇಶನ ಆ್ಯಸ್ ಅ ಕಪಲ್ ಓಡಾಡಿದ್ದಾರೆ, ಯಾರೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಇಡೀ ಇಂಡಿಯಾಲ್ ಪ್ರಾಬ್ಲಿ ನಿಮಗೆ ಇಬ್ಬರು ಮೂರು ಜನ ಸಿಗ್ಬೋದು ಆ ಥರ.
ಹೌದು.
ಅವರು ಸಿಗೋದೇ ಇಲ್ಲ, ಪ್ರಾಬ್ಲಿ ಒಬ್ಬರೇ ಇರ್ಬೋದು ಆ ಥರ.
ಹ್ಮ್ ಹ್ಮ್.
ಡಾಕ್ಟ್ರ್ ಬ್ರೋ ಅವರು ಇನ್ನೊಂದು ರೀತಿಯ ಸಾಧಕ. ಅವರು ಅಷ್ಟು ಚಿಕ್ಕ ವಯಸ್ಸಲ್ಲಿ ರಿಸ್ಕಿ ಜಾಗಗಳಿಗೆ ಹೋಗಿ ರಿಸ್ಕಿ ಎನ್ಕೌಂಟರ್ಸ್ ಮಾಡಿ ಕನ್ನಡ ಯೂಟ್ಯೂಬ್ ಕ್ರೌಡನ್ನು ರಂಜಿಸಿ, ಸೊ ಅಂಥವ್ರು ಸಡನ್ನಾಗಿ ನನಗೆ ಹೆಲ್ಪಿಗೆ ಬಂದು Global Kannadiga ಬನ್ನಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಜೊತೆಗೆ ಒಂದು ವೀಡಿಯೋ ಮಾಡಿಕೊಟ್ಟಿದ್ದು ನನಗೊಂದು ಬೂಸ್ಟರ್ ಡೋಸ್ ಥರ ಸಿಕ್ತು.
ನಿಜ ನಿಜ. ಹ್ಮ್.
ಸೊ ಸಡನ್ನಾಗಿ ಒಂದು ಐದು ಸಾವಿರದಲ್ಲಿ ಇದ್ದವನು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಹೋದೆ.
ಓಕೆ. ಹ್ಮ್ ಹ್ಮ್.
ಅದಾದಮೇಲೆ ನಾನು ಇರಾನ್ಗೆ ಹೋದೆ.
ಹ್ಮ್ ಹ್ಮ್.
ಕನ್ನಡದಲ್ಲಿ ಯಾರೂ ಇವತ್ತು ಅವತ್ತವರೆಗೂ ಇರಾನ್ಗೆ ಹೋಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಇರಾನ್ಗೆ ವೀಸಾ ಅಪ್ಲೈ ಮಾಡಿ ಇರಾನ್ಗೆ ಹೋದೆ. ಸೊ ಅದೊಂದು ಲೆಜೆಂಡ್ರಿ ಟ್ರಿಪ್ಪು.